ಸ್ನೇಹಿತರೆ, ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಶೀಘ್ರವೇ ಏನೋ ದೊಡ್ಡ ಮಟ್ಟದ ಬೆಳವಣಿಗೆ ನಡೆಯೋ ಎಲ್ಲ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಬಲೂಚಿಸ್ತಾನ ಅಂದ ಕೂಡಲೇ ಭಾರತೀಯರಿಗೆ ಏನೋ ಒಂದು ಕುತೂಹಲ. ಬಲೂಚಿಸ್ತಾನದ ಹೆಸರು ಕೇಳಿದ ಕೂಡಲೇ ನಮ್ಮ ಗುಪ್ತಚರ ಸಂಸ್ಥೆ ರಾ ನೆನಪಾಗಿ ಬಿಡುತ್ತೆ. ಯಾಕಂದ್ರೆ ಬಲೂಚಿಸ್ತಾನದಲ್ಲಿ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿ ಒಂದಷ್ಟು ಕಾರ್ಬಾರ್ ಕೂಡ ಮಾಡ್ತಾ ಇರೋದು ಒಂಥರ ಓಪನ್ ಸೀಕ್ರೆಟ್ ವಿಚಾರ. ಬಲೂಚಿಸ್ತಾನದ ಜನರಂತೂ ಪಾಕಿಸ್ತಾನ ಸರ್ಕಾರದ ವಿರುದ್ಧ ಆಗಾಗ ದಂಗೆ ಏಳ್ತಾನೇ ಇದ್ದಾರೆ. ಬಲೂಚಿಗಳು ಭಾರೀ ಸಂಖ್ಯೆಯಲ್ಲಿ ಭಾರತದ ಪರ ನಿಂತಿದ್ದಾರೆ. ಹೀಗಾಗಿ ಪಾಕ್ ಸರ್ಕಾರ, ಸೇನೆ ಕೂಡ ಬಲೂಚಿಗಳ ಮೇಲೆ ನಿರಂತರವಾಗಿ ದೌರ್ಜನ್ಯವೆಸಗುತ್ತಲೇ ಇದೆ. ಇವೆಲ್ಲದರ ಮಧ್ಯೆಯೇ Baloch Liberation Army ಅಂದ್ರೆ ಬಲೂಚ್ ವಿಮೋಚನಾ ಸೇನೆ ಬಲೂಚಿಸ್ತಾನದ ಮಾಚ್ ಅನ್ನೋ ನಗರವನ್ನ ವಶಕ್ಕೆ ಪಡೆದ ಘಟನೆ ಕೂಡ ನಡೆದಿದೆ. ಹಾಗಿದ್ರೆ ಬಲೂಚಿಸ್ತಾನದಲ್ಲಿ ನಿಜಕ್ಕೂ ಈಗ ಏನಾಗ್ತಾ ಇದೆ? ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಬಹುದು? Baloch Liberation Army ದಂಗೆ ಎದ್ದಿರೋದು ಯಾಕೆ? ಇದರಲ್ಲಿ ಭಾರತದ ಪಾತ್ರ ಇದೆಯಾ? ಇವೆಲ್ಲದರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಕೊಡ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ. Suddiyaanada ಸಬ್ಸ್ಕ್ರೈಬರ್ ಆಗಿ. Baloch Liberation Army ಅನ್ನೋದು ಬಲೂಚಿಸ್ತಾನದಲ್ಲಿರೋ ಒಂದು ಬಂಡುಕೋರ ಸಂಘಟನೆ. ಸ್ಥಳೀಯ ಸೇನಾ ಸಂಘಟನೆ ಅಂದ್ರೂ ತಪ್ಪಾಗೋದಿಲ್ಲ. ಅಂದ್ರೆ ಪಾಕಿಸ್ತಾನದ ವಿರುದ್ಧ ತಿರುಗಿ ಬಿದ್ದಿರುವಂತಹ ಸ್ಥಳೀಯ ಸೇನೆ. ಈ Baloch Liberation Army ಈಗ Operation Dara-E-Bolan ಅನ್ನೋ ಕಾರ್ಯಾಚರಣೆಯನ್ನು ಕೈಗೊಂಡಿದೆ. ಇಡೀ ಬಲೂಚಿಸ್ತಾನ ಪ್ರಾಂತ್ಯವನ್ನ ಪಾಕಿಸ್ತಾನದಿಂದ ಸ್ವಾತಂತ್ರ್ಯಗೊಳಿಸೋ ಗುರಿ ಇಟ್ಕೊಂಡು Baloch Liberation Army ಆಪರೇಷನ್ಗೆ ಇಳಿದಿದೆ. ಬಲೂಚಿಸ್ತಾನದಲ್ಲಿರೋ ಬೋಲನ್ ಅನ್ನೋ ಜಿಲ್ಲೆಯಲ್ಲಿ ಮಾಚ್ ಅನ್ನೋ ಹೆಸರಿನ ನಗರ ಇದೆ. ಈ ಮಾಚ್ ಸಿಟಿಯನ್ನ ಮತ್ತು ಅದರ ಸುತ್ತಮುತ್ತಲಿನ ಕೆಲ ಪ್ರದೇಶಗಳನ್ನ Baloch Liberation Army ಸಂಪೂರ್ಣವಾಗಿ ಸುತ್ತುವರೆದಿದೆ. ಇಡೀ ನಗರವನ್ನ ತನ್ನ ಕಂಟ್ರೋಲ್ಗೆ ತೆಗೆದುಕೊಂಡಿದೆ. ಆಕ್ಚುಲಿ ಬಲೂಚಿಸ್ತಾನ ಪ್ರಾಂತ್ಯದ ರಾಜಧಾನಿ ಕ್ವೆಟ್ಟಾ ಬಳಿಯೇ ಈ ಮಾಚ್ ನಗರ ಇದೆ. ಕಾರ್ಯಾಚರಣೆ ವೇಳೆ ಬಲೂಚ್ ಲಿಬರೇಷನ್ ಆರ್ಮಿಯ 4 ಫೈಟರ್ಸ್ಗಳು ಕೂಡ ಸಾವನ್ನಪ್ಪಿದ್ದಾರೆ. ಇನ್ನು ಆಪರೇಷನ್ ಸಂದರ್ಭದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಯ ಇನ್ನೊಂದು special tactical operation squad Mach ನಗರದ ಎಂಟ್ರಿ ಮತ್ತು ಎಕ್ಸಿಟ್ ರೂಟ್ ಅನ್ನ ಕೂಡ ಕಂಪ್ಲೀಟ್ ಆಗಿ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದೆ. ಹಾಗೆಯೇ ಎಂಟ್ರಿ ಪ್ರದೇಶದಲ್ಲಿ ನೆಲಬಾಂಬ್ಗಳನ್ನು ಕೂಡ ಫಿಕ್ಸ್ ಮಾಡಲಾಗಿದೆ. ಹೀಗಾಗಿ ಬಲೂಚ್ ಲಿಬರೇಷನ್ ಆರ್ಮಿಯಿಂದ ಮಾಚ್ ನಗರವನ್ನ ವಶಪಡಿಸಿಕೊಳ್ಳೋದು ಕೂಡ ಪಾಕಿಸ್ತಾನ ಸೇನೆಗೆ ಸುಲಭ ಇಲ್ಲ. ಯಾಕಂದ್ರೆ ಪಾಕ್ ಸೇನೆ ಬರೋ ಹಾದಿಯುದ್ದಕ್ಕೂ ನೆಲಬಾಂಬ್ಗಳಿದ್ದು ಆ ಮಾರ್ಗವಾಗಿ ಹೋದ್ರೆ ಪಾಕ್ ಸೈನಿಕರು ಸತ್ತೇ ಹೋಗ್ತಾರೆ. ಇಷ್ಟೇ ಅಲ್ಲ, ಬಲೂಚ್ ಲಿಬರೇಷನ್ ಆರ್ಮಿಯ ಫತೆ ಅನ್ನೋ ಇನ್ನೊಂದು ಸ್ಕ್ವಾಡ್ ಮಾಚ್ ನಗರದ ಪ್ರಮುಖ ಏರಿಯಾಗಳನ್ನ ತನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದೆ.
ಪೊಲೀಸ್ ಸ್ಟೇಷನ್, ರೈಲ್ವೆ ಸ್ಟೇಷನ್ ಇವೆಲ್ಲವನ್ನು ಕೂಡ ಫತೇ ಸ್ಕ್ವಾಡ್ ಸುತ್ತುವರೆದಿದೆ. ಬಲೂಚಿಸ್ತಾನದ ಆಂತರಿಕ ಸಚಿವಾಲಯದ ಮಂತ್ರಿ ನೀಡಿರೋ ಮಾಹಿತಿ ಪ್ರಕಾರ Baloch Liberation Army ಏಕಕಾಲಕ್ಕೆ ತನ್ನ 3 ಪಡೆಗಳ ಮೂಲಕ ಮಾಚ್ ನಗರಕ್ಕೆ ದಾಳಿ ಇಟ್ಟಿದೆ. ಗುಂಡಿನ ದಾಳಿ, ರಾಕೆಟ್ ಲಾಂಚರ್ಗಳ ಮೂಲಕ ಅಟ್ಯಾಕ್ ಮಾಡಿತ್ತು. ಮಾಚ್ ನಗರದೊಳಗಿದ್ದಂತಹ ಪಾಕಿಸ್ತಾನ ಸೇನೆಯ ಕ್ಯಾಂಪ್ಗಳ ಮೇಲೂ ದಾಳಿ ಮಾಡಿ ಪಾಕ್ ಸೈನಿಕರನ್ನೆಲ್ಲ ಅಲ್ಲಿಂದ ಓಡಿಸಿದ್ದಾರೆ. ಇಂಪಾರ್ಟೆಂಟ್ ಲೊಕೇಶನ್ಗಳ ಜೊತೆಗೆ ಇಡೀ ನಗರವನ್ನ Baloch Liberation Army ತನ್ನ ಸುಪರ್ದಿಗೆ ತೆಗೆದುಕೊಂಡಿದೆ. ಮಾಚ್ ನಗರವನ್ನ ವಶಪಡಿಸಿಕೊಂಡ ಬಳಿಕ Baloch Liberation Army ಮಹತ್ವದ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದೆ. ನಮ್ಮ ಫಿದಾಯಿನ್ ಮಜೀದ್ ಬ್ರಿಗೇಡ್ ತಮ್ಮ ಕೊನೆಯುಸಿರು ಇರುವವರೆಗೂ ಹೋರಾಡ್ತಾರೆ ಅಂತ ಹೇಳಿದೆ. ಇನ್ನು ಈ ಮಾಚ್ ನಗರದಲ್ಲಿ ನಡೆದಿರೋದು ಸಾಮಾನ್ಯ ಸಮರವೇನೂ ಅಲ್ಲ. ಬಲೂಚ್ ಲಿಬರೇಷನ್ ಆರ್ಮಿಯ ಫಿದಾಯಿನ್ ಮಾದರಿ ದಾಳಿಗೆ ಮಾಚ್ನಲ್ಲೇ ಪಾಕ್ ಸೇನೆಯ 45 ಮಂದಿ ಸೈನಿಕರು ಕೂಡ ಸತ್ತಿದ್ದಾರಂತೆ. ಮತ್ತೊಂದು ಏರಿಯಾದಲ್ಲಿ 10 ಮಂದಿ ಮೃತಪಟ್ಟಿದ್ದಾರೆ. ಅಂತೂ Baloch Liberation Army ಪಾಕ್ ಸೇನೆ ವಿರುದ್ಧ ನೇರ ನೇರ ಹೊಡೆತಾಟಕ್ಕೆ ಇಳಿದಿದೆ. ಹಾಗೆಯೇ ಬಲೂಚಿಸ್ತಾನದಲ್ಲಿರುವಂತಹ ಎಲ್ಲ ಯುವಕರು ಕೂಡ ಬಲೂಚ್ ಲಿಬರೇಷನ್ ಆರ್ಮಿಯನ್ನ ಸೇರ್ಕೊಳ್ಳಿ, ನಮ್ಮ ಭೂಮಿಯಿಂದ ಪಾಕಿಸ್ತಾನ ಸೇನೆಯನ್ನ ಹೊಡೆದೋಡಿಸಲೇಬೇಕು ಅಂತ ಕರೆ ಕೊಟ್ಟಿದೆ. ಇಷ್ಟೇ ಅಲ್ಲ, ಪಾಕಿಸ್ತಾನ ಸೇನೆಗೆ ಧಮ್ಮಿದ್ರೆ ನಮ್ಮ ಕಂಟ್ರೋಲ್ನಲ್ಲಿರೋ ಮಾಚ್ ನಗರದ ಒಳಕ್ಕೆ ಬಂದು ನಮ್ಮ ವಿರುದ್ಧ ಹೋರಾಡಿ ಅಂತಾನು Baloch Liberation Army ಈಗ ಚಾಲೆಂಜ್ ಕೂಡ ಮಾಡಿದೆ. ಆದರೆ ಭೂಮಾರ್ಗವಾಗಿ ಅಂತೂ ಪಾಕ್ ಸೈನಿಕರಿಗೆ ಮಾಚ್ ನಗರಕ್ಕೆ ಎಂಟ್ರಿ ಕೊಡೋದು ಅಷ್ಟು ಸುಲಭ ಇಲ್ಲ. ಆಗ್ಲೇ ಹೇಳಿದ ಹಾಗೆ ಮಾಚ್ ನಗರಕ್ಕೆ ಎಂಟ್ರಿ ಆಗೋ ಪ್ರದೇಶದ ತುಂಬ Baloch Liberation Army ನೆಲ ಬಾಂಬ್ಗಳನ್ನು ಹುದುಗಿಸಿಟ್ಟಿದೆ. ಅಸಲಿಗೆ ಇದು ಬಲೂಚ್ ಲಿಬರೇಷನ್ ಆರ್ಮಿಯ ಹೋರಾಟದ ಆರಂಭ ಅಷ್ಟೇ. ಆಟ ಈಗ ಶುರುವಾಗಿದೆಯಷ್ಟೇ. ದಾರಾ ಇ ಬೊಲಾನ್ ಹೆಸರಲ್ಲಿ Baloch Liberation Army ಕಾರ್ಯಾಚರಣೆ ಶುರು ಮಾಡಿದ್ದು, ಮೊದಲ ಹಂತದಲ್ಲಿ ಮಾಚ್ ನಗರವನ್ನ ಸದ್ಯಕ್ಕೆ ಪಾಕ್ ಸೇನೆಯಿಂದ ಮುಕ್ತಿಗೊಳಿಸಿದೆ. ಇದು ಮುಂದಿನ ದಿನಗಳಲ್ಲೂ ಬಲೂಚಿಸ್ತಾನದ ಇತರೆ ನಗರಗಳಿಗೆ, ಜಿಲ್ಲೆಗಳಿಗೂ ವ್ಯಾಪಿಸುವ ಎಲ್ಲ ಚಾನ್ಸಸ್ ಕೂಡ ಇದೆ. ಈ ಆಪರೇಷನ್ನಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಯ ವಿವಿಧ ಯೂನಿಟ್ನ ಫೈಟರ್ಸ್ಗಳು ಇನ್ವಾಲ್ವ್ ಆಗಿದ್ದಾರೆ. Majeed Brigade, Special Tactical Operation Squad, Fateh Squad, intelligence wing ಹೀಗೆ ಎಲ್ಲ ಯೂನಿಟ್ಗಳು ಒಟ್ಟಾಗಿ ಒಂದೇ ಟಾರ್ಗೆಟ್ ಇಟ್ಕೊಂಡು ಪಾಕ್ ಸೇನೆ ವಿರುದ್ಧ ಹೋರಾಟಕ್ಕಿಳಿದಿದೆ. ಇನ್ನು ಸದ್ಯ ಬಲೂಚ್ ಲಿಬರೇಷನ್ ಆರ್ಮಿಯ ಕಂಟ್ರೋಲ್ನಲ್ಲಿರೋ ಮಾಚ್ ನಗರದ ಜನರಿಗೆ ಮನೆಯೊಳಗೆ ಇರುವಂತೆ ಸೂಚಿಸಲಾಗಿದೆ. ಯಾಕಂದ್ರೆ ಯಾವುದೇ ಕ್ಷಣದಲ್ಲಿ ಪಾಕಿಸ್ತಾನ ಸೇನೆ ಕೌಂಟರ್ ಅಟ್ಯಾಕ್ ಮಾಡಬಹುದು. ಹೀಗಾಗಿ Baloch Liberation Army ಎಲ್ಲದಕ್ಕೂ ರೆಡಿಯಾಗಿಯೇ ಇದೆ. ಹಲವೆಡೆ ಚೆಕ್ ಪಾಯಿಂಟ್ಗಳನ್ನು ಕೂಡ ಸಿದ್ಧಪಡಿಸಿದೆ. ಆದ್ರೀಗ ಇಂಟ್ರೆಸ್ಟಿಂಗ್ ಆಗಿರೋದು ಪಾಕ್ ಸೇನೆ ಮುಂದೆ ಏನ್ ಮಾಡಬಹುದು ಅನ್ನೋದು. ಒಂದು ನಗರವೇ ಪಾಕಿಸ್ತಾನದ ಹಿಡಿತದಿಂದ ತಪ್ಪಿದೆ. ಇದು ಪಾಕ್ ಸರ್ಕಾರ ಮತ್ತು ಸೇನೆಗೆ ಮರ್ಯಾದೆಯ ಪ್ರಶ್ನೆ. ಬಲೂಚಿಸ್ತಾನದಲ್ಲಾಗಿರೋ ಈ ಬೆಳವಣಿಗೆ ಇದೆಯಲ್ಲ, ಇದು ಆಕ್ಚುಲಿ ತುಂಬಾ ದೊಡ್ಡ ಬೆಳವಣಿಗೆ. ಭೌಗೋಳಿಕವಾಗಿ ಬಲೂಚಿಸ್ತಾನದ ಸ್ಟ್ರಾಟಜಿಕ್ ಪೊಸಿಷನ್ಗಳನ್ನ ಅಂದ್ರೆ ಆಯಕಟ್ಟಿನ ಪ್ರದೇಶಗಳನ್ನ ಕಂಟ್ರೋಲ್ನಲ್ಲಿಟ್ಕೊಳ್ಳೋದು ಪಾಕ್ ಸೇನೆಗೆ ತುಂಬಾನೇ ಅನಿವಾರ್ಯ. ಸ್ಟ್ರಾಟಜಿಕ್ ಪೊಸಿಷನ್ಗಳ ಮೇಲಿನ ಕಂಟ್ರೋಲ್ ಅನ್ನೇ ಕಳ್ಕೊಂಡ್ರೆ ಮುಂದೊಂದು ದಿನ ಇಡೀ ಬಲೂಚಿಸ್ತಾನ ಪ್ರಾಂತ್ಯವೇ ಕೈಜಾರಿ ಹೋಗುವಂತ ಬದಲಾವಣೆಗಳಾಗಬಹುದು. ಹೀಗಾಗಿ ಮಾಚ್ ನಗರದಲ್ಲಿ Baloch Liberation Army ವಿರುದ್ಧ ಪಾಕಿಸ್ತಾನ ಸೇನೆ ಕೌಂಟರ್ ಆಪರೇಷನ್ಗೆ ಇಳಿಯೋದಂತೂ ಗ್ಯಾರಂಟಿ. ಆದ್ರೆ ಇದು ಕೂಡ ಅಷ್ಟೊಂದು ಸುಲಭ ಇಲ್ಲ. ಯಾಕಂದ್ರೆ ಮಾಚ್ನಲ್ಲಿ ಪಾಕಿಸ್ತಾನದ ಪೊಲೀಸರು ಮತ್ತು ಸೈನಿಕರನ್ನ ಕೂಡ Baloch Liberation Army ಒತ್ತಾಯಗಳನ್ನಾಗಿ ಇಟ್ಕೊಂಡಿದೆ. ಹೀಗಾಗಿ ಸದ್ಯ ಅಲ್ಲಿನ ಪರಿಸ್ಥಿತಿ ಭಾರಿ ಗಂಭೀರವಾಗಿಯೇ ಇದೆ. ಇಲ್ಲಿ ಇನ್ನೊಂದು ಸೂಕ್ಷ್ಮ ವಿಚಾರವನ್ನ ಕೂಡ ಹೇಳಲೇಬೇಕು. ಕೆಲ ವಾರಗಳ ಹಿಂದೆಯಷ್ಟೇ ಇರಾನ್ ಸೇನೆ ಬಲೂಚಿಸ್ತಾನದಲ್ಲಿರೋ ಪಾಕ್ ಪ್ರಾಯೋಜಿತ ಉಗ್ರರ ಕ್ಯಾಂಪ್ಗಳನ್ನು ಗುರಿಯಾಗಿಸಿ ಅಟ್ಯಾಕ್ ಮಾಡಿತ್ತು. ಮಿಸೈಲ್ಗಳ ಮೂಲಕ ದಾಳಿ ನಡೆಸಿತ್ತು. ಆಗ ಪಾಕ್ ಸೇನೆ ಕೂಡ ಇರಾನ್ ಮೇಲೆ ಪ್ರತಿದಾಳಿ ನಡೆಸಿತ್ತು. ಇರಾನ್ ಮತ್ತು ಪಾಕಿಸ್ತಾನ ನಡುವಿನ ಅಟ್ಯಾಕ್, ಕೌಂಟರ್ ಅಟ್ಯಾಕ್ನಲ್ಲಿ ಬಲೂಚಿಸ್ತಾನದ ಹಲವು ಅಮಾಯಕ ಜನರು ಕೂಡ ಸಾವನ್ನಪ್ಪಿದ್ರು. ಇದರಿಂದ ರೊಚ್ಚಿಗೆದ್ದ Baloch Liberation Army ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನೇ ಘೋಷಿಸುತ್ತೆ. ಇದರ ಭಾಗವಾಗಿಯೇ ದಾರಾ ಇ ಬೋಲಾನ್ ಕಾರ್ಯಾಚರಣೆಯನ್ನ Baloch Liberation Army ಕೈಗೊಂಡಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, Baloch Liberation Army ಅನ್ನೋದು ಪಾಕಿಸ್ತಾನದಿಂದ ಬ್ಯಾನ್ಗೆ ಒಳಗಾಗಿರುವಂತಹ ಒಂದು ಸಂಘಟನೆ. ಪಾಕ್ ಸರ್ಕಾರ ಇದನ್ನ ಉಗ್ರ ಸಂಘಟನೆ ಅಂತ ಘೋಷಣೆ ಮಾಡಿದೆ. ಬಲೂಚಿಸ್ತಾನ ಮತ್ತು ಇರಾನ್ ಗಡಿ ಬಳಿಯೇ ಈ Baloch Liberation Army ಸಂಘಟನೆ ಇರೋದು. ಬಲೂಚಿಸ್ತಾನವನ್ನ ಪಾಕಿಸ್ತಾನದಿಂದ ಸಂಪೂರ್ಣವಾಗಿ ಸ್ವಾತಂತ್ರ್ಯಗೊಳಿಸಬೇಕು ಅನ್ನೋದೇ ಬಲೂಚ್ ಲಿಬರೇಷನ್ ಆರ್ಮಿಯ ಮೂಲ ಉದ್ದೇಶ. ಅದಕ್ಕೂ ಒಂದು ಪ್ರಮುಖ ಕಾರಣ ಇದೆ. ಬಲೂಚಿಸ್ತಾನ ಅನ್ನೋದು ಪಾಕಿಸ್ತಾನದ ಅತಿ ದೊಡ್ಡ ಪ್ರಾಂತ್ಯ, ಅತ್ಯಂತ ಸಂಪದ್ಭರಿತ ಪ್ರಾಂತ್ಯ. ಗಣಿಗಾರಿಕೆ, ನೀರು, ನ್ಯಾಚುರಲ್ ಗ್ಯಾಸ್ ಹೀಗೆ ಸಾಕಷ್ಟು ರಿಸೋರ್ಸ್ಗಳು ಇಲ್ಲಿವೆ. ಆದರೆ ಬಲೂಚಿಸ್ತಾನಿಗಳಿಗೆ ಮಾತ್ರ ರಾಜಕೀಯವಾಗಿ ಯಾವುದೇ ಪವರ್ ಇಲ್ಲ. ಪ್ರಾಕೃತಿಕವಾಗಿ ಅಷ್ಟೆಲ್ಲ ಸಂಪತ್ತು ಇದ್ರೂ ಕೂಡ ಬಲೂಚಿಗಳು ಬಡತನದಲ್ಲೇ ಬೇಯ್ತಾ ಇದ್ದಾರೆ. ಪಾಕಿಸ್ತಾನ ಸೇನೆ ಇಲ್ಲಿನ ಜನರ ಮೇಲೆ ದೌರ್ಜನ್ಯ ಎಸಗುತ್ತಲೇ ಬಂದಿದೆ. ಬಲೂಚಿ ಜನರ ಏಳಿಗೆಗಾಗಿ ಪಾಕ್ ಸರ್ಕಾರ ಏನನ್ನೂ ಮಾಡ್ತಿಲ್ಲ. ಅಭಿವೃದ್ಧಿ ಅನ್ನೋದು ಇಲ್ಲಿ ಇಲ್ವೇ ಇಲ್ಲ. ಇದರಿಂದ ರೋಸಿ ಹೋಗಿಯೇ Baloch Liberation Army ಅಂತ ಬಂಡಾಯ ಸಂಘಟನೆ ಹುಟ್ಟಿಕೊಳ್ತು. ಈ ಸಂಘಟನೆ ಈಗ ತನ್ನದೇ ಸೇನೆಯನ್ನ ಕೂಡ ಕಟ್ಕೊಂಡಿದೆ. ಬಲೂಚಿಗಳು ಕೈಗೆ ಶಸ್ತ್ರಾಸ್ತ್ರ ಎತ್ಕೊಂಡಿದ್ದಾರೆ. ಪಾಕಿಸ್ತಾನದ ಭಾಗವಾಗಿಯೇ ಇದ್ರೆ ನಾವು ಹೀಗೆ ನರಕಯಾತನೆ ಅನುಭವಿಸಲೇಬೇಕಾಗತ್ತೆ. ಬಲೂಚಿಸ್ತಾನವನ್ನ ಪ್ರತ್ಯೇಕ ದೇಶವನ್ನಾಗಿಸಿದ್ರಷ್ಟೇ ಉದ್ಧಾರವಾಗೋಕೆ ಸಾಧ್ಯ ಅನ್ನೋದು ಅಲ್ಲಿನ ಜನರಿಗೆ ಅರ್ಥವಾಗಿದೆ. ಹೀಗಾಗಿ ಪಾಕ್ ಸರ್ಕಾರ ಮತ್ತು ಸೇನೆ ವಿರುದ್ಧ ಹೋರಾಟಕ್ಕಿಳಿದಿದ್ದಾರೆ. ಇನ್ನು ಭಾರತ ಸರ್ಕಾರ ಪರೋಕ್ಷವಾಗಿ ಬಲೂಚಿಸ್ತಾನಿಗಳ ಬೆಂಬಲಕ್ಕೆ ನಿಂತಿದೆ. ಅಲ್ಲಿನ ಪ್ರತ್ಯೇಕತಾವಾದಿ ಹೋರಾಟಗಾರರಿಗೂ ತೆರೆಮರೆಯಲ್ಲೇ ನೆರವು ನೀಡಲಾಗ್ತಾ ಇದೆ. ಇದರ ಪರಿಣಾಮ ಪಾಕ್ ವಿರೋಧಿ ಪ್ರತಿಭಟನೆಗಳು ಬಲೂಚಿಸ್ತಾನದಲ್ಲಿ ತೀವ್ರಗೊಳ್ತಾ ಇದೆ. 2022ರಲ್ಲಿ ಬಂದ ಕೆಲ ವರದಿಗಳ ಪ್ರಕಾರ ಸುಮಾರು 600 ಮಂದಿ ಬಲೂಚಿಗಳಿಗೆ ಭಾರತದ ಇಂಟೆಲಿಜೆನ್ಸ್ ಏಜೆನ್ಸಿ ರಾ ಅಫ್ಘಾನಿಸ್ತಾನದಲ್ಲಿ ಶಸ್ತ್ರಾಸ್ತ್ರ ತರಬೇತಿ ನೀಡಿದೆಯಂತೆ.
ಬಲೂಚಿಸ್ತಾನದಲ್ಲಿ ಏನೇ ಪಾಕ್ ವಿರೋಧಿ ಬೆಳವಣಿಗೆಗಳಾದ್ರೂ ಕೂಡ ಪಾಕಿಸ್ತಾನ ಮೊದಲು ಬೆರಳು ತೋರಿಸೋದೇ ಭಾರತದ ಮೇಲೆ. ರಾ ವಿರುದ್ಧ ಆರೋಪಗಳನ್ನ ಮಾಡ್ತಾನೆ ಇರುತ್ತೆ. ಈಗ Baloch Liberation Army ಮಾಚ್ ನಗರವನ್ನ ವಶಪಡಿಸಿಕೊಂಡಿರೋದ್ರಲ್ಲಿ ರಾ ಕೆಲಸ ಮಾಡಿದ್ಯಾ ಇಲ್ವಾ ಅನ್ನೋದು ಸದ್ಯಕ್ಕೆ ಸೂಪರ್ ಸೀಕ್ರೆಟ್. ಬಟ್ ಭವಿಷ್ಯದಲ್ಲಿ ಬಲೂಚಿಸ್ತಾನದಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆ ಆಗೋದಂತೂ ಗ್ಯಾರಂಟಿ. ಪಾಕಿಸ್ತಾನ ಎರಡು ಹೋಳಾದ್ರೂ ಕೂಡ ಆಶ್ಚರ್ಯ ಇಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಬಲೂಚಿಗಳಿಗೆ ಭಾರತ ಇನ್ನಷ್ಟು ಸಹಕಾರ ನೀಡಬೇಕಾ? ಪಾಕಿಸ್ತಾನ ಮುಂದಿನ ದಿನಗಳಲ್ಲಿ ಒಡೆದೇ ಹೋಗ್ಬಹುದಾ? ಈ ಬಗ್ಗೆ ಕಾಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. suddiyaana follow ಮಾಡಿ. ನಮಸ್ಕಾರ.